ಬೇಕು. ಸರಾಯಿ ಮಾರಾಟಕ್ಕೆ ಅವಕಾಶ ನೀಡುತ್ತಿರುವ ಪಂಚಾಯತ್ಗೆ ಧಿಕ್ಕಾರ. ಸರಾಯಿ ಮಾರಾಟಕ್ಕೆ ಅವಕಾಶ ನೀಡುತ್ತಿರುವ ಪಂಚಾಯತ್ಗೆ ಧಿಕ್ಕಾರ.
ಆಗಲೇಬೇಕು.
ಆಗಲೇಬೇಕು, ಆಗಲೇಬೇಕು.
ಸಂಸಾರಗಳನ್ನು ಬೀದಿಗೆ ತಳ್ಳುತ್ತಿರುವ
ದುಮ್ಮವಾಡ ಮತ್ತು ಸುತ್ತಲಿನ ಗ್ರಾಮಗಳಲ್ಲಿ ಅಕ್ರಮವಾಗಿ ನಡೆಯುತ್ತಿರುವ ಸರಾಯಿ ಮಾರಾಟ ತಡೆಗಟ್ಟಲು ಆಗ್ರಹಿಸಿ ಗ್ರಾಮ ಪಂಚಾಯತ್ ಮತ್ತು ತಾಲೂಕಾ ಅಬಕಾರಿ ಇಲಾಖೆ ಮುಂದೆ ಜನ ಹೋರಾಟ ಸಮಿತಿಯಿಂದ ಪ್ರತಿಭಟನೆ ನಡೆಸಲಾಯಿತು. ಜನ ಹೋರಾಟ ಸಮಿತಿಯ ಸದಸ್ಯರಾದ ಮಧುಲತಾ ಗೌಡರವರು ಮಾತನಾಡುತ್ತಾ, ದುಮ್ಮವಾಡದಲ್ಲಿ ಬೀದಿಗೊಂದು ಎನ್ನುವಂತೆ ಅಕ್ರಮ ಸರಾಯಿ ಅಂಗಡಿಗಳು ತೆರೆದುಕೊಂಡಿವೆ. ಮನೆಗಳಲ್ಲಿ, ಪೆಟ್ಟಿಗೆ ಅಂಗಡಿಗಳಲ್ಲಿ ಮತ್ತು ಕಿರಾಣಾ ಅಂಗಡಿಗಳಲ್ಲಿ ಸರಾಯಿ ಮಾರಾಟ ನಡೆಯುತ್ತಿದೆ. ಸರಾಯಿ ಅಕ್ರಮ ಮಾರಾಟದಂತ ಅನೈತಿಕ ಚಟುವಟಿಕೆ ಊರಿನಲ್ಲಿ ರಾಜಾರೋಷವಾಗಿ ನಡೆದುಕೊಂಡು ಹೋಗುತ್ತಿದೆ. ಅಬಕಾರಿ ಇಲಾಖೆಯ ಮೂಗಿ ಕೆಳಗೆ ಇಂಥ ಚಟುವಟಿಕೆ ನಡೆಯುತ್ತಿದ್ದರೂ ಅದನ್ನು ತಡೆಗಟ್ಟದೇ ಇರುವುದು ಗ್ರಾಮಸ್ಥರಿಗೆ ಬೇಸರ ಉಂಟು ಮಾಡಿದೆ. ಕುಡಿತ ದುಮ್ಮವಾಡ ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ಅದೆಷ್ಟೋ ಕುಟುಂಬಗಳನ್ನು ಬೀದಿಗೆ ತಳ್ಳಿದೆ. ಆಘಾತದಂತಹ ಅಂಶವೆಂದರೆ ಊರಿನಲ್ಲೇ ಸುಲಭವಾಗಿ ಸರಾಯಿ ಸಿಗುತ್ತಿರುವುದರಿಂದ ಅಪ್ರಾಪ್ತ ವಯಸ್ಸಿನ ಬಾಲಕರು, ಓದುವ ಹುಡುಗರು, ಯುವಕರು ಸಣ್ಣ ವಯಸ್ಸಿನಲ್ಲೇ ಕುಡಿತದ ದುಶ್ಚಟಕ್ಕೆ ಬಲಿಯಾಗುತ್ತಿದ್ದಾರೆ. ಹಗಲು ರಾತ್ರಿ ಎನ್ನುವ ಭೇದವಿಲ್ಲದೆ ನಿರಂತರವಾಗಿ ಸರಾಯಿ ಚಟಕ್ಕೆ ಅಂಟಿಕೊಂಡು ಅನಾರೋಗ್ಯಕ್ಕೆ ತುತ್ತಾಗಿ ಅದೆಷ್ಟೋ ಗಂಡು ಮಕ್ಕಳು ಸಾಯುತ್ತಿದ್ದಾರೆ. ಕುಟುಂಬಗಳಲ್ಲಿ ಆಂತರಿಕವಾಗಿ ಹೊಡೆತ, ಬೈಗುಳ, ಮಾನಸಿಕ ಹಿಂಸೆಯಂತಹ ಹಲವು ರೀತಿಯ ದೌರ್ಜನ್ಯಗಳಿಗೆ ಹೆಣ್ಣು ಮಕ್ಕಳು ಬಲಿಯಾಗುತ್ತಿದ್ದಾರೆ. ಸಂಸಾರದಲ್ಲಿ ಬಿರುಕುಂಟಾಗಿ ಬಹಳಷ್ಟು ಕುಟುಂಬಗಳು ನಾಶವಾಗಿವೆ. ಕುಟುಂಬದ ಆದಾಯವೆಲ್ಲ ಸಂಸಾರದ ನಿರ್ವಹಣೆಗೆ ಸಿಗದೆ ಕುಡಿತಕ್ಕೆ ಖರ್ಚಾಗುತ್ತಿರುವುದರಿಂದ ಬಹಳಷ್ಟು ಕುಟುಂಬಗಳು ಆರ್ಥಿಕ ಸಂಕಷ್ಟಕ್ಕೆ ಒಳಗಾಗುತ್ತಿವೆ. ಬಡ ಕೂಲಿ ಮಾಡುವ ಕುಟುಂಬಗಳ ಪರಿಸ್ಥಿತಿಯಂತೂ ಮತ್ತಷ್ಟು ಹೀನಾಯವಾಗಿಯೇ. ಬೆಲೆ ಏರಿಕೆ, ಆರ್ಥಿಕ ಬಿಕ್ಕಟ್ಟಿನ ಇಂದಿನ ದಿನಮಾನದಲ್ಲಿ ಕುಡಿತ ಒಂದು ದೊಡ್ಡ ಪಿಡುಗಾಗಿ ಬಡ ಕುಟುಂಬಗಳನ್ನು ಬಾಧಿಸುತ್ತಿದೆ. ಈ ಚಟದಿಂದ ಎಷ್ಟೋ ವಯಸ್ಸಿಗೆ ಬಂದ ಯುವಕರಿಗೆ ಉದ್ಯೋಗವಾಗಲಿ, ವಿವಾಹವಾಗಲು ಕನ್ಯೆಯಾಗಲಿ ಸಿಗುತ್ತಿಲ್ಲ.
ಇವತ್ತಿನ ದಿನ ಜನ ಹೋರಾಟ ಸಮಿತಿ ವತಿಯಿಂದ ದುಮ್ಮವಾಡದಲ್ಲಿ ನಡೀತಾರಂತಹ ಅಕ್ರಮ ಸಾರಾಯಿ ಮಾರಾಟವನ್ನು ವಿರೋಧ ಮಾಡಿ ಒಂದು ಪ್ರತಿಭಟನೆಯನ್ನ ಗ್ರಾಮ ಪಂಚಾಯತ್ ಎದುರಿಗೆ ಹಮ್ಮಿಕೊಂಡಿದ್ದೀವಿ. ಮುಖ್ಯವಾಗಿ ಏನು ಅಂದ್ರೆ, ಇವತ್ತೇ ಅಕ್ರಮವಾಗಿ ಸುಮಾರು ಓಣಿಯಲ್ಲಿ 2-3 ಅಂಗಡಿ ತರ ಅಂಗಡಿಗಳಲ್ಲಿ ಮತ್ತೆ ಕಿರಾಣಿ ಅಂಗಡಿಗಳಲ್ಲಿ, ಮನೆಗಳಲ್ಲಿ ಇಟ್ಟು ಸಾರಾಯಿ ಮದ್ಯ ಮಾರಾಟ ನಡೀತಾ ಇದೆ. ಇದರಿಂದ ಸಣ್ಣ ವಯಸ್ಸಿನ ಮಕ್ಕಳು, ಯುವಕರು, ವಿದ್ಯಾರ್ಥಿಗಳು ಬಲಿಯಾಗ್ತಾ ಇದ್ದಾರೆ. ಎಷ್ಟೋ ಕುಟುಂಬಗಳ ಆದಾಯ, ದುಡಿಮೆ ಎಲ್ಲ ಇದಕ್ಕೆ ಹೋಗ್ತಾ ಇದೆ. ಮನೆಗಳು, ಕುಟುಂಬಗಳು ಬೀದಿಗೆ ಬರ್ತಾ ಇದೆ. ಹೆಣ್ಣು ಮಕ್ಕಳು ಹಲವಾರು ದೌರ್ಜನ್ಯಗಳಿಗೆ ತುತ್ತಾಗಿದ್ದಾರೆ.
ಇದನ್ನ ಖಂಡಿಸಿ ನಾವು ಈ ಒಂದು ಪ್ರತಿಭಟನೆಯನ್ನ ಹಮ್ಮಿಕೊಂಡಿದೀವಿ. ಪಂಚಾಯಿತಿಯವರು ತಮ್ಮ ಹಂತದಲ್ಲಿ ಈ ಒಂದು ಅಕ್ರಮ ಸಾರಾಯಿ ತಡೀಲಿಕ್ಕೆ ಕ್ರಮ ತಗೋಬೇಕು. ಈ ಕೂಡಲೇ ಅಬಕಾರಿಯವರಿಗೆ ತಿಳಿಸಿ ಇದಕ್ಕೆ ಏನು ಅಂಗಡಿಗಳನ್ನ ಮುಚ್ಚಲಿಕ್ಕೆ ಅವರು ಏನು ಕ್ರಮ ತಗೋಬೇಕು ಅನ್ನೋದು ನಮ್ಮ ಹೋರಾಟದ ಬೇಡಿಕೆ ಇದೆ. ನಾವು ಇದು ಪ್ರಾರಂಭಿಕ ಒಂದು ಸಾಂಕೇತಿಕ ಹೋರಾಟ. ಮುಂದಿನ ಹಂತದ ಹೋರಾಟದ ಕುರಿತಾಗಿ ನಾವು ಮತ್ತೆ ಒಂದು ಮೀಟಿಂಗ್ ಮಾಡ್ಕೊಂಡು ಮುಂದುವರಿತೀವಿ. ಇದಿಷ್ಟಕ್ಕೆ ಬಿಡಲ್ಲ ನಾವು. ಇದು ಊರಲ್ಲಿ ಇಂಥ ಒಂದು ಸಾರಾಯಿ ಮಾರಾಟ ನಿಲ್ಲುವವರೆಗೂ ನಮ್ಮ ಹೋರಾಟ ಮುಂದುವರಿಯುತ್ತೆ ಅಂತ ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.
ಕುಡಿತದಿಂದಾಗಿ ದುಮ್ಮವಾಡ ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ಜನಸಾಮಾನ್ಯರು ಬದುಕಿನಲ್ಲಿ ನೆಮ್ಮದಿ ಇಲ್ಲದಂತಾಗಿದೆ. ಈ ಕೂಡಲೇ ಗ್ರಾಮದಲ್ಲಿನ ಅಕ್ರಮ ಸರಾಯಿ ಮಾರಾಟ ತಡೆಗಟ್ಟಬೇಕೆಂದು ಗ್ರಾಮ ಪಂಚಾಯತ್ ಹಾಗೂ ತಾಲೂಕಾ ಅಬಕಾರಿ ಇಲಾಖೆ ಮುಂದೆ ಹೋರಾಟ ಮಾಡಿ ಆಗ್ರಹಿಸಲಾಯಿತು.
ಎರಡೆರಡು ಮಕ್ಕಳನ್ನ ಬಿಟ್ಟು, ಹೆಂಡತಿ ಬಿಟ್ಟು ಹೋಗ್ಬಿಟ್ಟಾರ ಆ ಕುಡಿತಕ್ಕ. ಕುಡಿತಕ್ಕ ಏನಾಗೈತಿ, ಗಂಡ್ರು ಹೆಂಡ್ರು ಅಗಲ್ತಾರ, ತಾಯಿ ಮಕ್ಕಳು ಅಗಲಾಕತ್ತಾರ. ಸಣ್ಣ ಸಾಲಿ ಮಕ್ಕಳು, ಸಾಲಿ ಮಕ್ಕಳು ಅದು ಬೀದ್ಯಾಗ ಇಟ್ಟು ಮಾರಾಕತ್ತಾರ, ರೋಡ್ನ್ಯಾಗ ಬೀದ್ಯಾಗ ಇಟ್ಟಂಗ ಮಾರಾಕತ್ತಾರ. ಯಾರು ಹೆದರ್ಕಿಲ್ಲ, ಬೆದರ್ಕಿಲ್ಲ. ಯಾರ ಏನಾರ ಅಂತಾರಂತ ಹಣಿಗೆ ಸರಿಯ ನೋಡುದಿಲ್ಲ ಅವ್ರು. ತಗೊಂತಾರ ಹೋಗ್ತಾರ, ತಗೊಂತಾರ ಹೋಗ್ತಾರ. ನಂದು ಬೀಡಿ ಅಂಗಡಿ ಐತಿ ಇದ್ರಾಗ ಬಸ್ ಸ್ಟ್ಯಾಂಡ್ನ್ಯಾಗ, ನಾ ಎಲ್ಲಾ ನೋಡ್ತೇನಿ. ಆದ್ರೆ ಸಣ್ಣ ಮಕ್ಕಳು ಬಲಿ ಆಗಾಕತ್ತಾರ. ಇದನ್ನ ಸರಾಯಿ ಅಂಗಡಿ ಏನೈತಿ, ನಮ್ಮ ಊರಾಗ 20 ಅಂಗಡಿ ಇರ್ತದಾವ. ಮನ್ಯಾಗ ಮಾರ್ತಾರ, ಬೀದಿ ಅಂಗಡಿಯಾಗ ಮಾರ್ತಾರ, ಡೈರೆಕ್ಟ್ ಅಂಗಡಿಯಾಗ ಇಟ್ಟ ಮಾರ್ತಾರ. ಕಾಯಿಪಲ್ಯ ಮಾರ್ದಂಗ ಮಾರ್ತಾರ. ಕಾಯಿಪಲ್ಯ ಮಾರ್ದಂಗ ಮಾರುವಾಗ ಯಾರಿಗೆ ಹೆದರ್ಕಿಲ್ಲ. ಅವಾಗ ಏನ್ ಮಾಡೋದು ನಾವು? ಯಾರು ಹೆದರುದಿಲ್ಲ. ಹಿಂಗ್ ಹೊಕ್ಕಾರ, ಕುಡಿತಾರ, ನಮ್ ಇದ್ರಿಗೇನ ಹೊಕ್ಕಾರ, ಕುಡಿತಾರ, ಬರ್ತಾರ. ಸಣ್ಣ ಮಕ್ಕಳು, ಆ ಸಣ್ಣ ಮಕ್ಕಳು ಬಲಿ ಯಾಕಾಕತ್ತಾವ? ಇದನ್ನ ಸರಾಯಿ ಅಂಗಡಿ 24 ಅಂಗಡಿ ಅದಾವು, ಹುಟ್ಟು ದಯವಿಟ್ಟು ಬಂದ್ ಮಾಡ್ಬೇಕು ದುಮ್ಮಾಡ್ದಾಗ ಅಂತ ಬೇಡ್ಕೊಂತೇನೆ ನಾವು.
ಈ ಸಂದರ್ಭದಲ್ಲಿ ಜನ ಹೋರಾಟ ಸಮಿತಿಯ ಸದಸ್ಯರಾದ ಮಧುಲತಾ ಗೌಡರ್, ದೇವಮ್ಮ ದೇವತ್ಕಲ್, ಶರಣು ಗೋನವರ್, ಯಲ್ಲಮ್ಮ ಪಾಟೀಲ್, ಹನುಮವ್ವ ಸುಣಗಾರ್, ಜಂಬವ್ವ ನರೇಂದ್ರ, ಕಸ್ತೂರಿ ವಾಲಿಕರ್, ರೇಣುಕಾ ಇಂಗನಹಳ್ಳಿ, ಬಸಮ್ಮ ಲಂಕಾಪುರ್ ಮೊದಲಾದವರು ಈ.